ರಾಮನಗರದಲ್ಲಿ ಮೂರು ದಿನಗಳ ಕಾಲ ಹಮ್ಮಿಕೊಳ್ಳಲಾಗಿರುವ ಕಾನೂನು ಕಾರ್ಯಾಗಾರಕ್ಕೆ ಉಚ್ಚ ನ್ಯಾಯಾಲಯದ ನ್ಯಾಯಮೂರ್ತಿ ಹೆಚ್ ಪಿ ಸಂದೇಶ್ ನಿನ್ನೆ ಚಾಲನೆ ನೀಡಿದರು. ಈ ಸಂದರ್ಭದಲ್ಲಿ ಜಿಲ್ಲಾ ವಕೀಲ ಸಂಘದ ಕಾರ್ಯದರ್ಶಿ ಟಿ ತಿಮ್ಮೇಗೌಡ, ಜಿಲ್ಲಾ ವಕೀಲ ಸಂಘದ ಖಜಾಂಚಿ ಮಂಜೇಗೌಡ ಆರ್ಸಿ, ಪ್ರಧಾನ ಜಿಲ್ಲಾ ಮತ್ತು ಸತ್ರ ನ್ಯಾಯಾಧೀಶ ಬಿವಿ ರೇಣುಕಾ ಮತ್ತಿತರರು ಉಪಸ್ಥಿತರಿದ್ದರು. ಬಳಿಕ ಹೆಚ್ಪಿ ಸಂದೇಶ್, ಯುವ ವಕೀಲರು ವಿವೇಕಾನಂದರ ಪಂಚತಂತ್ರಗಳಾದ ಶಿಸ್ತು, ಕ್ರಮ, ಸಮಯ ಪ್ರಜ್ಞೆ, ಆತ್ಮವಿಶ್ವಾಸ ಹಾಗೂ ನಿರ್ಭಯತೆ ಅಳವಡಿಸಿಕೊಳ್ಳಬೇಕು ಎಂದು ತಿಳಿಸಿದರು.
ವಿಶ್ವಾಸವನ್ನು ಇಟ್ಟು ಬರ್ತಾರೋ ಅವರ ನಂಬಿಕೆಯನ್ನು ಉಳಿಸ್ಕೊಳ್ಳಲಿಕ್ಕೋಸ್ಕರ ನಾವು ಇಂಥ ಒಂದು ಕೆಲಸ ಮಾಡುವಾಗ, ಅದರಲ್ಲೂ ಕಾರ್ಯಾಗಾರವನ್ನು ಮಾಡುವಾಗ ನಾವೆಲ್ಲ ನಮ್ಮ ಜ್ಞಾನವನ್ನ ವೃದ್ಧಿಸ್ಕೊಳ್ತಕ್ಕಂಥದ್ದು.
ದೂರದರ್ಶನದೊಂದಿಗೆ ಟಿ ತಿಮ್ಮೇಗೌಡ, ಅಪೀಲುಗಳ ವಿಚಾರವಾಗಿ ವಕೀಲರುಗಳಿಗೆ ಸಲಹೆಗಳನ್ನು ನೀಡಲು ಈ ಕಾರ್ಯಾಗಾರವನ್ನು ಹಮ್ಮಿಕೊಳ್ಳಲಾಗಿದೆ ಎಂದರು.
ಮೂರು ದಿನದ ಕಾನೂನು ಕಾರ್ಯಾಗಾರವನ್ನು ಹಮ್ಮಿಕೊಂಡಿದ್ದೇವೆ. ಅದರ ವಿಚಾರವಾಗಿ ಮಾನ್ಯ ನ್ಯಾಯಮೂರ್ತಿಗಳಾದಂತ ಎಚ್ ಪಿ ಸಂದೇಶ್ ರವರು ಆ ಕಾರ್ಯಕ್ರಮದ ಅಂಗವಾಗಿ ಅಪೀಲ್ಗಳ ವಿಚಾರವಾಗಿ ವಕೀಲರಿಗೆ ತಿಳಿಸ್ಕೊಡೋಕೆ ಬಂದಿದ್ದಾರೆ.
ಮಂಜೇಗೌಡ ಆರ್ಸಿ, ಅಪೀಲುಗಳ ಬಗ್ಗೆ ಮಾಹಿತಿ, ಸಲಹೆಗಳನ್ನು ನೀಡುವ ಈ ಕಾರ್ಯಾಗಾರವನ್ನು ವಕೀಲರು ಸದುಪಯೋಗಪಡಿಸಿಕೊಳ್ಳಬೇಕು ಎಂದು ತಿಳಿಸಿದರು.
ಅಪೀಲ್ಗಳು ಸಲ್ಲಿಸೋದು ಹೇಗೆ, ಹಿಂದೂ ಉತ್ತರಾಧಿಕಾರ ಅಧಿನಿಯಮ ಯಾವ ರೀತಿ ಇರುತ್ತೆ ಮತ್ತು ಸಾಕ್ಷ್ಯಾಧಾರ ಆಧಾರದ ಮೇಲೆ ಯಾವ ರೀತಿ ದಾವೆ ನಡೆಸಬೇಕು, ಇನ್ನು ಹಲವಾರು ವಿಚಾರಗಳ ಮೇಲೆ ಕಾರ್ಯಾಗಾರ ನಡೀತಿದೆ.